ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ನಾನು ಸುರೇಶ್ ಚೆರಿಯಮನೆ. ಸ್ನೇಹಿತರೆ, ರೈತ ಮತ್ತು ಸೈನಿಕ ನಮ್ಮ ದೇಶದ ಬೆನ್ನೆಲುಬು. ಈ ಕಾರಣದಿಂದ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಭಾರತವನ್ನು ಜೈ ಜವಾನ್ ಜೈ ಕಿಸಾನ್ ಎಂದು ಘೋಷಣೆ ಮಾಡಿದ್ದರು. ಈ ಪೀಠಿಕೆ ಯಾಕೆಂದರೆ, ನಾನು ವಿಡಿಯೋ ಮಾಡ್ತಿರೋದು 20 ವರ್ಷ ದೇಶ ಸೇವೆ ಮಾಡಿ ಈಗ ಕೃಷಿ ಕಾಯಕದಲ್ಲಿ ತೊಡಗಿಸಿಕೊಂಡಿರುವ ನಿವೃತ್ತ ಸೈನಿಕ ಕಮ್ ಕೃಷಿಕನ ಸಾಧನೆಯ ಬಗ್ಗೆ. ಸ್ನೇಹಿತರೆ, ಕೊಡಗು ಹಾಸನ ಜಿಲ್ಲಾ ಗಡಿ ಭಾಗದಲ್ಲಿರುವ ಆಗಳಿ ಗ್ರಾಮದ ನಿವಾಸಿಯಾಗಿರುವ ಕೊಪ್ಪಡ ತಿಮ್ಮಯ್ಯ ಅವರು 20 ವರ್ಷ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗುತ್ತಾರೆ. ಮೂಲ ಮಡಿಕೇರಿ ಸಮೀಪದ ಕಡಿಯತೂರು ಗ್ರಾಮದವರಾದ ಕೊಪ್ಪಡ ತಿಮ್ಮಯ್ಯ ಅವರಿಗೆ 29 ವರ್ಷಗಳ ಹಿಂದೆ ಆರ್ಮಿ ಕೋಟದಡಿಯಲ್ಲಿ ಆಗಳಿ ಗ್ರಾಮದಲ್ಲಿ 8.5 ಎಕರೆ ಜಾಗ ಗ್ರ್ಯಾಂಟ್ ಆಗುತ್ತದೆ. ಆದರೆ ಗ್ರ್ಯಾಂಟ್ ಆದ ಜಾಗ ಪೂರ್ತಿ ಕಾಡು ಪೊದೆಗಳಿಂದ ಕೂಡಿರುತ್ತದೆ ಮತ್ತು ಒಂದು ಭಾಗ ಮೀಸಲು ಅರಣ್ಯ ಆವರಿಸಿಕೊಂಡಿದ್ದರೆ ಮತ್ತೊಂದು ಭಾಗ ಹೇಮಾವತಿ ಹಿನ್ನೀರು ಆವರಿಸಿಕೊಳ್ಳುತ್ತದೆ. ಅಲ್ಲದೆ ತಿಮ್ಮಯ್ಯ ಅವರಿಗೆ ಗ್ರ್ಯಾಂಟ್ ಆದ ಜಾಗಕ್ಕೆ ಬರಲು ರಸ್ತೆ ಸಂಪರ್ಕವೂ ಸಹ ಇರಲಿಲ್ಲ. ಈ ನಡುವೆ ಅವರು ಹಂತ ಹಂತವಾಗಿ ಜಾಗದಲ್ಲಿ ಬೆಳೆದ ಗಿಡ ಪೊದೆಗಳನ್ನು ಕಡಿದು ಅಲ್ಲಿ ಕಾಫಿ ಗಿಡಗಳನ್ನು ನೆಡುತ್ತಾರೆ. ಈಗ ಅವರ 8.5 ಜಾಗದ ಪೈಕಿ 4.5 ಎಕರೆಯಲ್ಲಿ ಅರಬಿಕ ಮತ್ತು 4 ಎಕರೆಯಲ್ಲಿ ರೋಬಸ್ಟಾ ಕಾಫಿಯನ್ನು ಬೆಳೆದಿದ್ದಾರೆ. ತೋಟದಲ್ಲಿ ಕಾಳುಮೆಣಸನ್ನು ಬೆಳೆದಿದ್ದಾರೆ. ಈ ವ್ಯಾಪ್ತಿಯಲ್ಲಿ ಮಳೆ ಪ್ರಮಾಣ ಕಡಿಮೆ. ಈ ಕಾರಣದಿಂದ ತಿಮ್ಮಯ್ಯ ಅವರು ಬೇಸಿಗೆಯಲ್ಲಿ ತೋಟಕ್ಕೆ ಬೋರ್ವೆಲ್ ನೀರಾವರಿ ಮೂಲಕ ನೀರನ್ನು ಹಾಯಿಸುತ್ತಾರೆ. ತಿಮ್ಮಯ್ಯ ಅವರ ತೋಟದಲ್ಲಿ ಅರಣ್ಯ ಇಲಾಖೆಯವರು ನೀಡಿದ 300ಕ್ಕಿಂತ ಹೆಚ್ಚಿನ ಮಹಾಗಣಿ ಗಿಡವನ್ನು ಬೆಳೆದಿದ್ದಾರೆ. ಸ್ನೇಹಿತರೆ, ತಿಮ್ಮಯ್ಯ ಅವರು ತೀರಾ ಅರಣ್ಯದ ಅಂಚಿನಲ್ಲಿ ಮತ್ತು ಹೇಮಾವತಿ ಹಿನ್ನೀರಿನ ಪ್ರದೇಶದಲ್ಲಿ ತೋಟ ಮಾಡಿರುವುದು ಒಂದು ದೊಡ್ಡ ಸವಾಲು ಎನಿಸುತ್ತದೆ. ಸ್ನೇಹಿತರೆ, ನಿವೃತ್ತ ಸೈನಿಕ ತಿಮ್ಮಯ್ಯ ಅವರ ತೋಟ ಹೇಗಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಮತ್ತು ಅವರಿಂದಲೇ ಪೂರ್ತಿ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಕಾಫಿ ವೆರೈಟಿ ಯಾವ್ದು ಸರ್ ಇದು? ಅರಬಿಕ್. ಹಾಂ ಹಾಂ.
ಹಳೇದ ಇದು?
ಇದು ಹೊಸದಾಗಿ ಮಾಡಿದ್ದು.
ಎಷ್ಟು ವರ್ಷ ಆಯ್ತು ಇದು?
ಇದು ಮಾಡಿ ಒಂದು 10 ವರ್ಷ ಆಯಿತು. ಇದು 10 ವರ್ಷ ಆಯಿತು.
ಹಾಂ ಹಾಂ
ಮತ್ತೆ ಇಲ್ಲಿಂದ ಹತ್ಲಿಗೆ ಹಳೆ ತೋಟ. ಮೆಣಸು ಭಾಳ ಚೆನ್ನಾಗಿತ್ತು, ಎಲ್ಲ ಹೋಯ್ತು.
ಹಾಂ
ಸಿಕ್ಕಾಪಟ್ಟೆ ಮೆಣಸು ಎಲ್ಲರೂ ಒಂದು 50 ಕ್ವಿಂಟಲ್ ಮೆಣಸು ಬೀಳ್ಬೋದಿತ್ತು, ಆ ಥರ ಇತ್ತು.
ಹಾಂ ಹಾಂ
ಒಂದೇ ಸಾರಿ 22 ಕ್ವಿಂಟಲ್ ಮೆಣಸು ಇದೆ.
ಇದು ಓಲ್ಡ್ ರೋಬೆಸ್ಟಾ?
ನಾವು ಮಡಿಕೇರಿಯಿಂದ ನಮ್ಮ ಹಳೆ ತೋಟದಿಂದ ಬೀಜ ತಗೊಂಡು ಬಂದೆ.
ಹಾಂ ಹಾಂ ಅಲ್ಲಿಂದನೇ.
ನಮ್ಮ ಅಜ್ಜನ ತೋಟದ ತಂದೆ.
ಹಾಂ ಹಾಂ
ಅಲ್ಲಿಂದ ತಂದು ಬೀಜ ತಂದು ನಾನು ಇದು ಮಾಡಿದ್ದು.
ಹಾಂ ಹಾಂ ಒಳ ಫಸಲು ಇದೆಯಲ್ಲ ಸರ್ ಈ ಸರಿ?
ಇದು ಒಳ್ಳೆ ಫಸಲು ಇದೆ.
ಹಾಂ ಹಾಂ
ಇದು ಈ ವರ್ಷ ಫಸಲು ಚೆನ್ನಾಗಿದೆ.
ಹ್ಞೂ ಹ್ಞೂ ಹಾಂ
ಕಾಪಿ ಇನ್ನೂ ದಪ್ಪ ಮಾಡಬೇಕು. 3 ಸರಿ ಗೊಬ್ಬರ ಕೊಡ್ತೇನೆ, 3 ಸರಿ.
ವರ್ಷ 3 ಸರಿ ಕೊಡ್ತೀರಾ? ಹಾಂ
ಯಾವ ವರ್ಷ ಫಸಲು ಹೆಚ್ಚುಂಟು ಆ ವರ್ಷ 3 ಸರಿ ಕೊಡ್ತೇನೆ.
ಹಾಂ ಹಾಂ
ಫಸಲು ಕಡಿಮೆ ಇರೋ ವರ್ಷ 2 ಸರಿ ಕೊಡ್ತೇನೆ.
ಆ ರೀತಿ. ಹಾಂ ಹಾಂ
ಅದರ ಮಧ್ಯದಲ್ಲಿ ನೋಡಿ ಈಗ ಇದು ಕೊಟ್ಟಿದ್ದೇನೆ. ಇದು ಚಂದ್ರಗಿರಿ. ಹಾಂ,
ಚಂದ್ರಗಿರಿ ಅಲ್ಲ ಇದು? ಇದು ಚೆನ್ನಾಗಿದೆ. ಇದು ಮಧ್ಯೆ ಮಧ್ಯಕ್ಕೆ ಕೊಡೋದು ಸೆಂಟ್ರಿಂಗು.
ಮಧ್ಯೆ ಮಧ್ಯೆ ಕೊಟ್ಟಿದ್ದೇನೆ, ರೋಬೆಸ್ಟ್ ಮಧ್ಯೆ ಚಂದ್ರಗಿರಿ ಕೊಟ್ಟಿದ್ದೇನೆ.
ಹಾಂ ಹಾಂ
ಇದು ಸೀನ್ಟಾರು ಇದು ಬೇರೆ.
ಹಾಂ ಹಾಂ
ಇದೆಲ್ಲ ಕೊಡ್ತಾ ಇದ್ದೀನಿ.
ಹಾಂ ಹಾಂ
ಇದು ನೋಡಿ, ಇದು ಸ್ಯಾಂಡ್ರಮು.
ಹಾಂ ಹಾಂ
ಇದೊಂದು ಹೊಸ ಕಾಪಿ ಇದೆ. ಅಂತೇಳಿದ್ರೆ ಹಳೇ ಮೊದಲೇ ಉಂಟಿದು ಸ್ಯಾಂಡ್ರಮು.
ಮುಂಚೆ ಇರೋದಲ್ವಾ ಇದು ಸ್ಯಾಂಡ್ರಮ್ ಅಂತೇಳಿ, ಆ ಕಾವೇರಿ ಥರ ಅಲ್ಲ?
ಕಾವೇರಿ ಥರ. ಆ ಗಿಡಕ್ಕೆ ಬೋರ್ ಬರೋದಿಲ್ಲ.
ಹಾಂ ಹಾಂ
ಇದು ನೋಡಿ,
ಇಲ್ಲಿ ಆನೆದು ಗಲಾಟೆನಾ?
ಆನೆ ಗಲಾಟೆ ಉಂಟು. ಆದರೆ ಇಲ್ಲಿ ನಮಗೇನು ತೊಂದರೆ ಇಲ್ಲ, ನಾವೆಲ್ಲ ಸುತ್ತಾಡ್ತಾ ಇರ್ತೇನೆ.
ಹ್ಞೂ ಹ್ಞೂ
ಈಗ ಸಂಜೆ ಫಿಶರಿ ಬಂದು ರಿಪೇರಿ ಮಾಡಿ ಹೋದರು.
ಹಾಂ
ಅವರಿಗೆ ಒಂದು ಲೆಟರ್ ಕೊಟ್ಟಿದ್ದೆ, ರಿಪೇರಿ ಮಾಡಿ ಹೋಗಿದ್ದಾರೆ.
ಹಾಂ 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 ಹಾಂ
ರೋಬೆಸ್ಟು, ಹಾಂ, ಓಲ್ಡ್ ರೋಬೆಸ್ಟ್ ಇದು ಆಯಿತಾ.
ಓಲ್ಡ್ ರೋಬೆಸ್ಟಾ ಇದು? ಹ್ಞೂ ಹ್ಞೂ
ಇದು ನಮ್ಮ ಮಡಿಕೇರಿ ಸೈಡಿಂದ ತಂದು ಇಲ್ಲಿ ಮಾಡಿದ್ದು ಪೂರ್ತಿ.
ಹಾಂ ಪೂರ್ತಿ ತೋಟನ ಪೂರ್ತಿ ಓಕೆ.
ಈ ರೋಬೆಸ್ಟ್ ಈ ಪಟ್ಟೆ ಪೂರ ನೋಡಿ. ಇದು ಸಹ ನೋಡಿ ಓಲ್ಡ್ ರೋಬೆಸ್ಟ್ ಇದು.
ರೋಬೆಸ್ಟನಾ?
ಇದು ರೋಬೆಸ್ಟ.
ಹಾಂ ನಿಮ್ಮದು ಹಳೆ ತೋಟ,
ಇದು ಹಳೆ ತೋಟ. ಇದು ಹಳೆ ತೋಟ ಅಂದರೆ ಒಂದು 28 ವರ್ಷ ಆಯಿತು.
28 ವರ್ಷ ಆಯಿತಾ ಈ ರೋಬೆಸ್ಟ?
ಹಾಂ, ರೋಬೆಸ್ಟ ಮಾಡಿ.
ಇದು ಎಷ್ಟು ಎಕರೆ ಇದೆ
ಇದು ಒಂದು 4 ಎಕರೆ ಇದೆ.
ಹಳೆ ತೋಟ?
ಅದೊಂದು 4.5 ಎಕರೆ ಇದೆ.
ಹಾಂ ಹಾಂ
ಕೊಡೋದು ಲಾಸ್ಟ್ ಬಾರ್ಡ್ರು.
ಇದು ಕೊಡೋದು ಲಾಸ್ಟ್ ಬಾರ್ಡ್ರಾ?
ಲಾಸ್ಟ್ ಬಾರ್ಡ್ರು ಅದು ಅತ್ತ ಹೋದರೆ ಫಾರೆಸ್ಟು.
ಹಾಂ ಹಾಂ
ಇದು ಲಾಸ್ಟ್ ಬಾರ್ಡ್ರ್ ನಮ್ಮದು.
ಹಾಂ ಹಾಂ
ಅತ್ತಲೇ ಹೋದರೆ ಹೇಮಾವತಿ ಹೊಳೆ, ಹೊಳೆ ಕಾಣ್ತಾ ಇದೆ.
ಹಾಂ ಹಾಂ
ಇದು ಆ ಕಡೆ ಎಲ್ಲ ಫುಲ್ಲು.
ತೋಟ ಒಳಗಡೆ ಎಲ್ಲ ಇದೆಯಾ ನಿಮ್ಮದು?
ಅಲ್ಲಿ ಅಲ್ಲೊಂದು ಗಿಡ ಇದೆ.
ಇದು ಫಾರೆಸ್ಟ್ ಅವ್ರು ಕೊಟ್ಟಿದ್ದು. ಎಂತ ಏನು ಗಿಡ ಸರ್ ಇದು?
ನಾಗಿನಿ.
ಸರ್?
ನಾಗಿನಿ, ನಾಗಿನಿ.
ನಾಯಿಗೆ ಅಂತೇಳಿ. ಅದೇನು ಫ್ರೂಟ್ ಏನಕ್ಕೆ ಸೇರ್ತೀರಿ ಸರ್?
ಇದ್ರದ್ದು ಕಾಯಿನ ಎಲ್ಲ ಮೆಡಿಸಿನ್ಗೆ ತಗೊಂಡು ಹೋಗ್ತಾರೆ.
ಹಾಂ ಹಾಂ
ಮತ್ತೆ ಮರ ಒಳ್ಳೆ ಬಾಳಿಗೆ ಇದು ಟಿಂಬರ್ ಹೋಗುತ್ತೆ.
ಓ ಹಾಗೆ. ಹಾಂ, ಎಷ್ಟು ನಟ್ಟಿದ್ದೀರಾ ಅಂತೂ?
ಹಾ?
ಇಂಥವು ಎಷ್ಟು ನಟ್ಟಿದ್ದೀರಾ?
ಇದಾ?
ಹಾಂ.
ಇದೊಂದು 300 ಗಿಡ ಇದೆ.
ಓ, 300 ಗಿಡ ಇದೆಯಾ? ಹಾಂ.
ಪೈಪ್ ಲೈನ್ ಇದು ಮಾಡಿ ಒಂದು 20 ವರ್ಷ ಆಯ್ತು ನಾನು.
ಓಹೋ, ಆವಾಗಲೇ ಮಾಡಿದ್ರಿ?
ಆವಾಗಲೇ ಮಾಡಿಬಿಟ್ಟಿದ್ದೇನೆ. ಫುಲ್ಲು ಇಲ್ಲೇ ಅಂಡರ್ಗ್ರೌಂಡ್.
ಹಾಂ ಹಾಂ
ಫುಲ್ ತೋಟ ಅಂಡರ್ಗ್ರೌಂಡ್ ಮಾಡಿಬಿಟ್ಟಿದ್ದೀನಿ.
ಹಾಂ ಹಾಂ
ಓಕೆ. ಇದು ಪೈಪ್ ಇದೆ, ಎಲ್ಲೆಲ್ಲ ಹ್ಯಾಂಡಿಕ್ಯಾಪ್.
ಹಾಂ.
ಗೇಟ್ ಫುಲ್ ಆಗುತ್ತೆ.
ಇಲ್ಲಿಗೆ ಬರುತ್ತಾ ನೀರು?
ನೀರು ಇಲ್ಲಿವರೆಗೆ ಬರುತ್ತೆ. ಅದ ನಾಯಿ ನಿಂತಿದೆಯಲ್ಲ, ಇಲ್ಲಿ ಸ್ವಲ್ಪ ಮನೆ ಪಾಪ ಅವ್ರಿಗೆ ಬರುತ್ತೆ.
ಹಾಂ ಹಾಂ ಸರ್ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಕೆ.ಪಿ.ತಿಮ್ಮಯ್ಯ.
ಹಾಂ ಹಾಂ
ನಾನು ಮೊದಲು ಜೈ ಜವಾನ್ ಆಗಿದ್ದೆ, ಈಗ ಜೈ ಕಿಸಾನ್ ಆಗಿದ್ದೆ.
ಓಕೆ, ನೀವು ಸರ್ವಿಸ್ ಮಾಡಿದ್ರಲ್ಲ, ಎಷ್ಟು ವರ್ಷ ಸರ್ವಿಸ್ ಮಾಡಿದ್ರಿ?
20 ವರ್ಷ ಆರ್ಮಿಲಿ ಸರ್ವಿಸ್ ಮಾಡಿದ್ದೆ. ನನ್ನ ಸ್ವಂತ ಊರು ಕಡಿಯತೂರು.
ಹಾಂ ಹಾಂ ಮಡಿಕೇರಿ ಸಮೀಪ.
ಮಡಿಕೇರಿ.
ಹಾಂ ಹಾಂ
ಭಾಗಮಂಡಲ ರೋಡು ಅಲ್ಲಿ ಆಗುತ್ತೆ.
ಓಕೆ, ಈಗ ನೀವು
ಅಲ್ಲಿಂದ ಬಂದು ನಾನು ಇಲ್ಲಿ ನಮ್ಮ ಮಿಸ್ಸಸ್ ಅವರು ಸರ್ವಿಸ್ ಟೀಚರ್ ಆಗಿದ್ದರು.
ಹಾಂ ಹಾಂ
ಆವಾಗ ನಾನು ಇಲ್ಲಿ ಬಂದು ತೋಟ ಮಾಡ್ಲಿಕ್ಕೆ ಶುರು ಮಾಡಿದ್ದೇನೆ.
ಎಷ್ಟು ವರ್ಷ ಆಯ್ತು ತೋಟ ಮಾಡಿ ಇಲ್ಲಿ ಬಂದು?
ಇಲ್ಲಿ ಬಂದು ತೋಟ ಮಾಡಿ 29 ವರ್ಷ ಆಯಿತು.
29 ವರ್ಷ ಆಯ್ತು.
ನಾನು ರಿಟೈರ್ಡ್ ಆಗಿ 23 ವರ್ಷ ಆಯಿತು.
ಹಾಂ ಹಾಂ
ರಿಟೈರ್ಡ್ ಮಾಡಿ ಬಂದು ಈಗ ತೋಟ ಕೆಲಸ ಕೃಷಿ ಕೃಷಿಯಲ್ಲಿ ಮಾಡ್ತಿದ್ದೇನೆ ಇವಾಗ.
ಹಾಂ ಹಾಂ ಎಷ್ಟು ಎಕರೆ ಇದೆ ಸರ್ ಇದು?
ಇದು 8.5 ಎಕರೆ ತೋಟ ಇದೆ.
ಹಾಂ ಹಾಂ
8.5 ಎಕರೆಯಲ್ಲಿ 4 ಎಕರೆ ರೋಬೆಸ್ಟ್ ಇದೆ. ಬಾಕಿ 4.5 ಎಕರೆ ಅರ್ಬಿಕಾ, ಅದರಲ್ಲಿ ರೋಬೆಸ್ಟ್ ಎರಡು ಮಿಕ್ಸು ಇದೆ.
ಹಾಂ. ಮೊದಲು ಇಲ್ಲಿ ಹೇಗೆ ಕಾಡು ಇತ್ತ ಅಲ್ಲಿ?
ಮೊದಲು ದೊಡ್ಡ ಅರಣ್ಯಲ್ಲಿ ಕಾಡು ಆಗಿ ಯಾರು ಬರ್ತಿರ್ಲಿಲ್ಲ. ಆನೆ ಗಲಾಟೆ, ಸಿಕ್ಕಾಪಟ್ಟೆ ಆನೆ ಗಲಾಟೆ. ಯಾರು ಎದುರು ಈ ಸೈಡ್ ಬರ್ತಿರ್ಲಿಲ್ಲ. ನಾನು ಬಂದ ಮೇಲೆ ಇಲ್ಲಿ ಸರ್ವೆ ಮಾಡಿ ನನಗೆ ಜಾಗ ಆರ್ಮಿ ಲ್ಯಾಂಡ್ ಆಯಿತು.
ಹಾಂ ಹಾಂ
ಆರ್ಮಿ ಲ್ಯಾಂಡನ್ನು ನಾನು ಇದು ಮಾಡಿ ತೋಟ ಮಾಡಿ ಕಾಡಲ್ಲಿ ತೆಗೆಸಿ ತೋಟ ಮಾಡಿ ನಾ ಬಂದ ಮೇಲೆ ಇಲ್ಲಿಗೆ ರೋಡ್ ಆಯಿತು. ರೋಡ್ ಬಂದ ಮೇಲೆ ಜನರು ಅಕ್ಕಪಕ್ಕದಲ್ಲಿ ತೋಟ ಮಾಡಲಿಕ್ಕೆ ಶುರು ಮಾಡಿದರು. ಅವರಿಗೆಲ್ಲ ಒಂದೊಂದು ಎಕರೆ ಜಾಗ ಆಯಿತು. ಅವರೆಲ್ಲ ಈಗ ತೋಟ ಮಾಡಿಕೊಂಡಿದ್ದಾರೆ.
ನಿಮ್ಮಿಂದ ಬೇರೆಯವ್ರಿಗೂ?
ನನ್ನಿಂದ ಅವರಿಗೆ ಆಗಿದ್ದು ಇಲ್ಲ ಇದು.
ಈ ತೋಟಕ್ಕೆ ನಿರ್ವಹಣೆ ಅಂತ ಹೇಳಿದ್ರೆ ಏನೇನು ಗೊಬ್ಬರ ಹಾಕ್ತೀರಾ ಅದಕ್ಕೆ?
ನಾನು ವರ್ಷಕ್ಕೆ ಫಸಲು ತುಂಬ ಇದ್ದರೆ 3 ಸರಿ ಗೊಬ್ಬರ ಹಾಕ್ತೇನೆ. ಇಲ್ಲಾಂದರೆ 2 ಸರಿ ಗೊಬ್ಬರ.
ಫರ್ಟಿಲೈಸರಾ?
ಹಾಂ, ಫರ್ಟಿಲೈಸರ್ ಹಾಕ್ತೇನೆ. ಮತ್ತು ಮೆಣಸಿಗೆ ಒಂದು 3 ವರ್ಷ 4 ವರ್ಷಕ್ಕೆ ಒಂದು ಸರಿ ಇದು ಹಾಕ್ತೇನೆ, ಸಗಣಿ ಗೊಬ್ಬರ ಅದು ಹಾಕ್ತೇನೆ. ತೋಟಕ್ಕೆ ಸ್ಪ್ರೇ ಮಾಡೋದಿಲ್ಲ, ಮೆಣಸಿಗೂ ಮಾಡೋದಿಲ್ಲ, ಕಾಪಿಗೂ ಮಾಡೋದಿಲ್ಲ.
ಸ್ಪ್ರೇ ಮಾಡೋದಿಲ್ಲ?
ಮಾಡೋದೇ ಇಲ್ಲ. ಲಿಂಡನ್ನು ಮಾಡೋದು ಬಿಟ್ಟು 10 ವರ್ಷ ಆಯಿತು. ಲಿಂಡನ್ನು ಮಾಡೋದಿಲ್ಲ.
ಒಳ್ಳೆ ರಿಸಲ್ಟ್ ಕೊಡ್ತಾ ಉಂಟಲ್ಲ?
ಒಳ್ಳೆ ರಿಸಲ್ಟ್ ಕೊಡ್ತಾ ಉಂಟು. ನಾನು ಯಾವುದು ಅದರ ವರ್ಷ ವರ್ಷ ನಾನು ರೋಬೆಸ್ಟು ಇದನ್ನು ಅರ್ಬಿಗೆ ಬಂದಿದ್ದನ್ನು, ರೋಗ ಬಂದಿದ್ದನ್ನು ತೆಗೆದು ಬಿಡ್ತೇನೆ, ತೆಗೆದು ಸುಟ್ಟಾಕ್ತೇನೆ. ನಾನು ಕಿತ್ತು ಅಲ್ಲಿ ಇಲ್ಲಿ ಇಡೋದಿಲ್ಲ.
ಕಿತ್ತ ತಕ್ಷಣ ಅರ್ಬಿಕಾಯಿಗೆ ಯಾವುದೆಲ್ಲ ರೋಗ ಉಂಟು ಅದನ್ನು ಕಿತ್ತಾಕಿ ಸುಟ್ಟಾಕ್ತೇನೆ. ಮತ್ತೆ ಅಲ್ಲಿಗೆ ಹೊಸ ಗಿಡ ಹಾಕ್ತೇನೆ.
ತೋಟದ ಮಧ್ಯೆ ಯಾವ್ಯಾವ ಮರಗಳನ್ನು ಬೆಳೆದಿದ್ದೀರಾ?
ನಾನು ಮ್ಯಾಗಿನಿ ಫಾರೆಸ್ಟಿಂದ ತಂದು ಬೆಳೆದಿದ್ದೇನೆ.
ಅದೆಷ್ಟಿದೆ?
ಅದೊಂದು 300 ಗಿಡ ಹೊಸದಾಗಿ ಮಾಡಿದ್ದೇನೆ ಒಂದು ಪ್ಲಾಟಲ್ಲಿ ಮಾತ್ರ.
ಎಷ್ಟು?
ತೋಟದ ಮಧ್ಯೆ ಹಾಕೋದಿಲ್ಲ.
ಎಷ್ಟು ಗಿಡ ನಟ್ಟಿದ್ರಿ?
ಒಂದು 300 ಗಿಡ ಹಾಕಿದ್ದೇನೆ ಅದು ಫಾರೆಸ್ಟಲ್ಲಿ. ಮತ್ತೆ ಬೇರೆ ಫಾರೆಸ್ಟಲ್ಲಿ ಬೆಳೆದ ಗಿಡ ಮಧ್ಯೆ ಮಧ್ಯೆ ಬೇರೆ ತೋಟದಲ್ಲಿ ಎಲ್ಲ ಹಾಕಿದ್ದೇನೆ.
ನೀವು ಜವಾನನೂ ಆಗಿದ್ರಿ, ಈಗ ಕಿಸಾನ್ ಕೂಡ ಆಗಿದ್ರಿ.
ಹೌದು.
ಈಗ ನೀವು ಕಿಸಾನ್ ಆದ ಮೇಲೆ, ರೈತರು ಆದಮೇಲೆ ಹೇಗೆ ಅನಿಸುತ್ತೆ ಅಂತ ನಿಮಗೆ?
ನಾನು ಅಲ್ಲಿ ದೇಶಕ್ಕೆ ದುಡಿದೆ, ಇಲ್ಲಿ ಕೃಷಿ ಮಾಡಿ ಮೇಲೆ ನನಗೇನು ತೊಂದರೆ ಆಗಲಿಲ್ಲ. ಕೃಷಿಯಲ್ಲಿ ನನಗೆ ಬಹಳ ರಿಸಲ್ಟ್ ಕೊಟ್ಟಿದೆ, ರಿಸಲ್ಟ್ ಕೊಟ್ಟಿದ್ದೇನೆ. ಅದರಲ್ಲಿ ನಾನು ಇಂಪ್ರೂವ್ ಆಗಿದ್ದೆ ಕೃಷಿಯಲ್ಲಿ.
ಅದ್ರಲ್ಲಿ ತೃಪ್ತಿ ಇದೆ ನಿಮಗೆ?
ತೃಪ್ತಿ ಇದೆ.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹೇಗೆ ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕಂಟೆಂಟ್ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್.